ಇತ್ತೀಚೆಗೆ ಸಿನಿಮಾ ರಂಗದಲ್ಲಿ ಸಾಲು ಸಾಲು ವಿಚ್ಛೇದನ ಸುದ್ದಿಗಳು ಹರಿದಾಡುತ್ತಿದ್ದು, ಇದೀಗ ನಟಿ ಇಶಾ ಕೊಪ್ಪಿಕರ್ ತನ್ನ ಪತಿ ಟಿಮ್ಮಿ ನಾರಂಗ್ ನಿಂದ ಬೇರ್ಪಟ್ಟಿದ್ದಾರೆ ಎನ್ನಲಾಗ್ತಿದೆ. ಹಾಗಾದ್ರೆ ಈ ಸುದ್ದಿ ಎಷ್ಟರ ಮಟ್ಟಿಗೆ ಸತ್ಯ ಎನ್ನುವುದನ್ನ ನೋಡೋಣ. ಕನ್ನಡದ ಸೂರ್ಯವಂಶ ಸಿನಿಮಾವನ್ನ ಎಂದಿಗೂ ಮರೆಯಲಾಗದು. ಈ ಸಿನಿಮಾದಲ್ಲಿ ನಟಿಸಿದ ನಟಿ ಇಶಾ ಕೊಪ್ಪಿಕರ್ ಅವರನ್ನ ಮರೆಯಲು ಕೂಡ ಸಾಧ್ಯವಿಲ್ಲ. ಹಿಂದಿ, ತೆಲುಗು, ತಮಿಳು ಹಾಗೂ ಕನ್ನಡ, ಮರಾಠಿ ಚಿತ್ರಗಳಲ್ಲಿ ನಟಿಸಿರುವ ಈ ನಟಿ ಇತ್ತೀಚೆಗೆ ವಿಚ್ಛೇದನದ ಸುದ್ದಿಯಿಂದ ಮುನ್ನೆಲೆಗೆ ಬಂದಿದ್ದಾರೆ. 2009ರಲ್ಲಿ ಖ್ಯಾತ ಉದ್ಯಮಿ ಟಿಮ್ಮಿ ನಾರಂಗ್ ಅವರನ್ನ ಪ್ರೀತಿಸಿ ವಿವಾಹವಾದ ನಟಿ ಭಾವನಾತ್ಮಕ ಸಮಸ್ಯೆಗಳಿಂದ ಪತಿಯಿಂದ ಬೇರ್ಪಟ್ಟಿದ್ದಾರೆ ಎನ್ನಲಾಗ್ತಿದೆ. ಇನ್ನು ಇಶಾ ಮತ್ತು ಟಿಮ್ಮಿ ಈ ದಂಪತಿಗೆ ರಿಯಾನಾ ಎಂಬ ಮಗಳಿದ್ದಾಳೆ. ಇಶಾ ಮತ್ತು ಟಿಮ್ಮಿ ನಾರಂಗ್ ನಡುವೆ ಕೆಲ ದಿನಗಳಿಂದ ಜಗಳ ನಡೆಯುತ್ತಿದ್ದು, ಸಂಬಂಧ ಉಳಿಸಲು ಯತ್ನಿಸಿದ್ರೂ ರಾಜಿ ಆಗದ ಹಿನ್ನೆಲೆಯಲ್ಲಿ ಈ ನಿರ್ಧಾರಕ್ಕೆ ಬರಲಾಗಿದೆ ಎಂದು ವರದಿಯಾಗಿದೆ. 2009ರಲ್ಲಿ ಜಿಮ್ನಲ್ಲಿ ಭೇಟಿಯಾದ ನಂತರ ಇಶಾ ಮತ್ತು ಟಿಮ್ಮಿ ಪ್ರೀತಿಸುತ್ತಿದ್ದರು. ಆನಂತರ ಅವರು ಮದುವೆಯಾದರು. ಮುಂಬೈನಲ್ಲಿ ಹುಟ್ಟಿ ಬೆಳೆದ ಇಶಾ ಮೊದಲು ಮಾಡೆಲ್ ಆಗಿ ಹಲವು ಜಾಹೀರಾತುಗಳಲ್ಲಿ ನಟಿಸಿದ್ದರು. 1995ರ ಮಿಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಮಿಸ್ ಟ್ಯಾಲೆಂಟ್ ಕಿರೀಟವನ್ನ ಗೆದ್ದರು. ಇನ್ನು ಇಶಾ 2000 ಇಸವಿಯಲ್ಲಿ ಹೃತಿಕ್ ರೋಷನ್ ಅಭಿನಯದ ಫಿಸಾ ಚಿತ್ರದ ಮೂಲಕ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ರು. ಈ ಸಮಯದಲ್ಲಿ ಇಶಾ ದಿವಂಗತ ನಟ ಇಂದರ್ ಕುಮಾರ್ ಅವರನ್ನ ಪ್ರೀತಿಸುತ್ತಿದ್ರು ಅಂತ ಕೂಡ ಹೇಳಲಾಗಿದೆ. ಆನಂತರ ಇಶಾ ಟಿಮ್ಮಿ ನಾರಂಗ್ ಅವರನ್ನ ವಿವಾಹವಾದರು. ಸದ್ಯ ಇವರಿಬ್ಬರ ವಿಚ್ಛೇದನ ಆಗಿದೆ ಎಂದು ಮಾಹಿತಿ ತಿಳಿದು ಬಂದಿದೆ.